ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಮತ್ತು ಸ್ನೇಹಿತರಿಗೆ ಆತ್ಮೀಯ ಸ್ವಾಗತ. Welcome to KSOU Distance Education YouTube channel. ಯಾರೆಲ್ಲ ಏನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ KSOಯಿಂದ ಬರುವ ಎಲ್ಲ ನೋಟಿಫಿಕೇಷನ್ ಅಧಿಸೂಚನೆಗಳು ನಿಮಗೆ ಮೊದಲೇ ದೊರಕುತ್ತೆ. ಮತ್ತು ಇವತ್ತು ಈ ಒಂದು ಏನು ವಿಡಿಯೋ ಮಾಡಲಿಕ್ಕೆ ಕಾರಣ ಅಂದರೆ, ನಿಮಗೆಲ್ಲ ತಿಳಿದಿರೋ ಮಟ್ಟಿಗೆ ಹಿಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, BCom third year BCom ಅವ್ರಿಗೆ ರೀ ಎಕ್ಸಾಮಿನೇಷನ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತ. ಅದು ನಿಮಗೆ ಇನ್ನೊಂದು ಆದೇಶವನ್ನು ಹೊರಡಿಸ್ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ 28-1-2024ರಂದು ನಿಮಗೆ ಎಕ್ಸಾಮಿನೇಷನ್ 9 to 12, ಅಂದರೆ 9ರಿಂದ 12 ಗಂಟೆವರೆಗೆ ಎಕ್ಸಾಮಿನೇಷನ್ ಇತ್ತು. ಈಗ ಆ ಒಂದು ಟೈಮ್ ಟೇಬಲ್ನು ಚೇಂಜ್ ಮಾಡಿದ್ದಾರೆ. ಪರಿಷ್ಕೃತ ತೃತೀಯ BCom ಪದವಿಯ ಮರುಪರೀಕ್ಷೆ ಅಧಿಸೂಚನೆ ಇಲ್ಲಿ ಕೊಟ್ಟಿರುವಂಥದ್ದು. ಯಾವ ಕಾರಣಕ್ಕೋಸ್ಕರ ಇದು ಚೇಂಜಸ್ ಮಾಡಿದ್ದಾರೆ ಅಂದರೆ, ಇಲ್ಲಿ ಈ ದಿನದಂದು ಪೊಲೀಸ್ ಇಲಾಖೆಯ ಕಾನ್ಸ್ಟೇಬಲ್ ಹುದ್ದೆಯ ಸ್ಪರ್ಧಾತ್ಮಕ ಪರೀಕ್ಷೆ ಇರುವುದರಿಂದ ವಿದ್ಯಾರ್ಥಿಗಳ ಮನವಿ ಮೇರೆಗೆ, ಅಂದರೆ ಒಂದು ರೀಸನ್ ಏನಂದರೆ ಪೊಲೀಸ್ ಇಲಾಖೆಯ ಒಂದು ಫಿಸಿಕಲ್ ಎಕ್ಸಾಮಿನೇಷನ್ಸ್ ಇರುತ್ತೆ. ಪ್ರಾಕ್ಟಿಕಲ್ಸ್ ಆಗಿ ಅವ್ರಿಗೆ ಗ್ರೌಂಡಲ್ಲಿ. ಅದರಿಂದ ಮತ್ತು ಸ್ಟೂಡೆಂಟ್ಸ್ ಲೆಟರ್ ಫಾರ್ಮೇಟ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಒಂದು ಎಕ್ಸ್ಟೆನ್ಷನ್ ಮಾಡಿರೋ ಅಂಥದ್ದು. ಅದು ಯಾವಾಗ ಅಂದರೆ ದಿನಾಂಕ 30-1-2024ರ ಮಂಗಳವಾರ ಬೆಳಗ್ಗೆ 9 ಗಂಟೆಯಿಂದ 12 ಗಂಟೆಯವರೆಗೆ. ಅಂದರೆ ನಿಮಗೆ 30ನೇ ತಾರೀಕು ಮಂಗಳವಾರ, ಈ ತಿಂಗಳ 2 ದಿನ ಮುಂದೂಡಿಸಿದ್ದಾರೆ. ನಿಮಗೆ ಎಲ್ಲ ಆಯಾ ಒಂದು ಪ್ರಾದೇಶಿಕ ಕೇಂದ್ರದಲ್ಲಿ ಹೋಗಿ ನೀವು ನಲ್ಲಿ ಪರೀಕ್ಷೆಯನ್ನು ಬರೀಬೋದು. ಮತ್ತು ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಲೆಟರ್ ಫಾರ್ಮೇಟ್ನ ಮತ್ತು ನಿಮ್ಮ ಟೈಮ್ ಟೇಬಲ್ನು ಕೊಟ್ಟಿರ್ತೇನೆ. ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಇದನ್ನು ಶೇರ್ ಮಾಡಿ, ಮತ್ತು ಅವ್ರಿಗೆ ಯಾರು ತಿಳಿದಿರಲ್ಲ ಅವ್ರಿಗೂ ತಿಳಿಸಿ ಈ ಥರ ಎಕ್ಸಾಮಿನೇಷನ್ ಮರುಪರೀಕ್ಷೆ ಇದೆ ಅಂತ ಪ್ರಿಪ್ರೇಷನ್ ಮಾಡಿಕೊಳ್ಳಿ. ಹೆಚ್ಚಿನ ದಿನ ಇಲ್ಲ, ಒಂದು 3-4 ಡೇಸ್ ಇದೆ ಅಷ್ಟೇ. ಏನಾದರೂ ಬೇರೆ ಟಾಪಿಕ್ ಬಗ್ಗೆ KSOನ ಮಾಹಿತಿ ಬೇಕಾಗಿದ್ದಲ್ಲಿ ನೀವು ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ನಿಜವಾಗ್ಲೂ ನಿಮಗೆ ಹೆಲ್ಪನ್ನ ಮಾಡ್ತೇನೆ. ಮಾಹಿತಿಯನ್ನು ನಿಮಗೆ ತಲುಪಿಸ್ಲಿಕ್ಕೆ ಮತ್ತೊಂದು ಮಾಹಿತಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.